Hi guys, welcome to my YouTube channel. Vedic astrology ಬಗ್ಗೆ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ನ ತಿಳ್ಕೊಳ್ಳೋದಕ್ಕೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗಳನ್ನ ಲೈಕ್ ಕಮೆಂಟು ಮಾಡಿ. ಎಷ್ಟೋ ಜನ ವ್ಯೂವರ್ಸು ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಅಪ್ಡೇಟ್ಸ್ ಸಿಗುತ್ತೆ ಮತ್ತು ನನಗೂ ಮತ್ತಷ್ಟು ವೀಡಿಯೋಸ್ ಮಾಡೋ ಎನ್ಕರೇಜ್ಮೆಂಟ್ ಸಿಗುತ್ತೆ. ಮುಂದೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋ ಇಂಡಲ್ಜಿಂಗ್ ವೇದಿಕ್ ಆಸ್ಟ್ರಾಲಜಿ ಟಾಪಿಕ್ಸ್ ಬಗ್ಗೆ ನಾನು ಮಾತಾಡ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜನ್ಮ ಜಾತಕದ ಬಗ್ಗೆ ಸ್ಪೆಸಿಫಿಕ್ ಆಗಿ ತಿಳ್ಕೋಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ I D through ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಓಕೆ ಗೈಸ್, ಮಿಥುನ ರಾಶಿಯ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಭವಿಷ್ಯದ ಬಗ್ಗೆ ತಿಳ್ಕೊಳ್ಳೋಣ. ಸ್ಕ್ರೀನ್ ಮೇಲೆ ನೀವು ಮಿಥುನ ರಾಶಿಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಜಾತಕ ನೋಡ್ಬೋದು. ಮೊದಲನೇ ಮನೇಲಿ ಯಾವುದೇ ಗ್ರಹಗಳಿಲ್ಲ, ಎರಡನೇ ಮನೇಲಿ ಯಾವುದೇ ಗ್ರಹಗಳಿಲ್ಲ, ಆದರೆ ಮೂರನೇ ಮನೆಯಲ್ಲಿ ಚಂದ್ರ ಇದ್ದಾನೆ. ಚಂದ್ರ ಮೂರನೇ ಮನೇಲಿ ಇರೋದ್ರಿಂದ ನಿಮ್ಮ ಸಿಬ್ಲಿಂಗ್ಸ್ ಅಂದರೆ ಒಡ ಹುಟ್ಟಿದವರ ಮನೆಯಲ್ಲಿರೋದ್ರಿಂದ ಅವ್ರ ಹತ್ರ ಮಾತಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿರಿ. ನೀವು ಮಾತಾಡ್ತಾ ಇರೋದು ಒಂಥರ ಓವರ್ ಆಟಿಟ್ಯೂಡಿಸ್ಟಿಕ್ ಆಗಿ ಅವ್ರಿಗೆ ಅನ್ನಿಸ್ಬೋದು, ಇವ್ ನನಗೆ ನನ್ನ ಹತ್ರ ಮಾತಾಡೋಕ್ಕೆ ಇಂಟ್ರೆಸ್ಟೇ ಇಲ್ಲ, ಬಟ್ ಮಾತಾಡಲೇಬೇಕು ಅನ್ನೋ ಕಾರಣದಿಂದ ಮಾತಾಡ್ತಾ ಇದ್ದಾನೆ ಅಂತ. ಏನೇ ಮಾತಾಡಿದ್ರು ಸ್ವಲ್ಪ ಪ್ರೀತಿಯಿಂದ ಮಾತಾಡೋದಕ್ಕೆ ಟ್ರೈ ಮಾಡಿ. ಮತ್ತು ನಿಮ್ಮ general communication, third house house of communication, general communication ಕೂಡ ನೀವೇನು ಮಾತಾಡ್ತಾ ಇದ್ರು ಸುಮ್ಮನೆ ಮಾತಾಡಿಸ್ಬೇಕು, ಫೋರ್ಸಿಬಲ್ ಆಗಿ ಮಾತಾಡ್ತಿದ್ದಾನೆ ಅನ್ನೋ ಥರ ಫೀಲಿಂಗ್ ಇರುತ್ತೆ. ಸೊ ಮಾತಾಡುವಾಗ ಸ್ವಲ್ಪ ಗಮನ ಕೊಟ್ಟು ಮಾತಾಡೋದನ್ನ ಕಲ್ತ್ಕೊಳ್ಳಿ. ನೆಕ್ಸ್ಟು ಕೇತು ನಾಲ್ಕನೇ ಮನೆಯಲ್ಲಿ, ಇದು ತುಂಬ ಒಳ್ಳೆ ಟ್ರಾನ್ಸಿಟ್ ಅಲ್ಲ ನಿಮಗೆ. ವಾಹನ ಚಾಲನೆ ಮಾಡ್ತಿದ್ರೆ ಹುಷಾರಾಗಿ ಚಾಲನೆ ಮಾಡಬೇಕು. ಎಸ್ಪೆಷಲಿ ಟ್ಯಾಕ್ಸಿ ಡ್ರೈವರ್ಸಿಗೆ ಆಕ್ಸಿಡೆಂಟ್ಸ್ ಆಗೋ ಚಾನ್ಸಸ್ ಇರುತ್ತೆ. ಹಣಕಾಸಿನಲ್ಲಿ ತೀವ್ರವಾದ ಏರಿಳಿತ ಸಾಧ್ಯತೆ ಇದೆ, ತುಂಬ ಅಪ್ಸ್ ಅಂಡ್ ಡೌನ್ಸ್ ಅಂತ ತೋರಿಸ್ತಿದೆ. ಅನವಶ್ಯಕವಾಗಿ ಸ್ಟ್ರೆಸ್ ಮಾಡ್ಕೋತೀರಾ, ಬೇಡದೇ ಇರೋ ಓವರ್ ಥಿಂಕಿಂಗ್ ಮಾಡಿಬಿಟ್ಟು ಸುಮ್ಮನೆ ಸ್ಟ್ರೆಸ್ ಮಾಡ್ಕೋತೀರಾ. ಟ್ರಾವೆಲ್ ಮಾಡೋದಕ್ಕೆ ಇದು ಡೆಫಿನೆಟ್ಲಿ ಗುಡ್ ಟೈಮ್ ಅಲ್ಲ. ಸೊ ಟ್ರಾವೆಲ್ ಏನಾದರೂ ವೀಕೆಂಡ್ ಮೋಜು ಮಸ್ತಿ ಮಾಡೋ, ಟ್ರಾವೆಲ್ ಮಾಡೋ ಪ್ಲಾನ್ಸ್ ಏನಿದ್ರೆ ದಯವಿಟ್ಟು ಅವಾಯ್ಡ್ ಮಾಡಿ. ಲಾಂಗ್ ಡ್ರೈವ್ಸ್ ಎಲ್ಲ ಹೋಗೋದು ಬೇಡ. ಪ್ರಾಪರ್ಟಿ ರಿಲೇಟೆಡ್ ಇಶ್ಯೂಸ್ನ ಡಿಸ್ಪ್ಯೂಟ್ ಮಾಡಿಕೊಂಡು ಕೋರ್ಟ್ಗೆ ಏನಾರ ತೊಗೊಂಡೋಗಿ ಟ್ರೈ ಮಾಡ್ತಿದ್ರೆ ಅದನ್ನು ಬಿಟ್ಬಿಡಿ, ಮಾತು ಮಾತಲ್ಲೇ ಬಗೆಹರಿಸ್ಕೊಳ್ಳಿ. ಎಸ್ಪೆಷಲಿ ಸಿಬ್ಲಿಂಗ್ಸ್ ಜೊತೆ, ಅಣ್ಣ ಅಣ್ಣ ತಮ್ಮ ಒಡ ಹುಟ್ಟಿದವ್ರ ಜೊತೆ ಮಾತಲ್ಲೇ ಬಗೆಹರಿಸ್ಕೊಳ್ಳಿ. ಕೋರ್ಟಿಗೆ ತಗೊಂಡೋದ್ರೆ ನಿಮಗೆ ಲಾಸ್ ಆಗುತ್ತೆ. ಮತ್ತು ತಾಯಿಯ ಆರೋಗ್ಯದಲ್ಲಿ ತುಂಬ ಗಮನ ಕೊಡಿ. ತಾಯಿಯ ಆರೋಗ್ಯ ತುಂಬ ನೆಗೆಟಿವ್ ಆಗಿ ಎಫೆಕ್ಟ್ ಆಗ್ತಾ ಇದೆ ಕೇತು ಈ ಟ್ರಾನ್ಸಿಟಿಂದ. ಶುಕ್ರ ಆರನೇ ಮನೆಯಲ್ಲಿದ್ದಾನೆ. ಜಾಬ್ ಗ್ರೋತ್ ಆಗುತ್ತೆ, ಬಿಸ್ನೆಸ್ ಗ್ರೋತ್ ಆಗುತ್ತೆ. ಸುಪೀರಿಯರ್ಸು ಮತ್ತು ಕೊಲೀಗ್ಸು ನಿಮ್ಮ ಜೊತೆ ತುಂಬ ಒಳ್ಳೆ ರಿಲೇಷನ್ಶಿಪ್ಸ್ ಮೇಂಟೈನ್ ಮಾಡ್ತಾರೆ. ಪ್ರಮೋಷನ್ ಅಂತೂ ಗ್ಯಾರಂಟಿ ಸಿಗೋ ಚಾನ್ಸಸ್ ಇದೆ. ನಿಮ್ಮ ಹೆಲ್ತ್ ಬಗ್ಗೆ ಸ್ವಲ್ಪ ಕಾನ್ಷಿಯಸ್ ಆಗಿರಿ. ಕೊಲೀಗ್ಸು ಸುಪೀರಿಯರ್ಸು ಚೆನ್ನಾಗಿದ್ದಾರೆ ಅಂತೇಳಿ ಅವ್ರ ಜೊತೆ ಪಾರ್ಟಿ ಮೋಜು ಮಸ್ತಿ ಮಾಡಕ್ಕೆ ಹೋಗ್ಬಿಟ್ಟು ಆರೋಗ್ಯ ಕೆಡಿಸ್ಕೋಬೇಡಿ. ನಿಮ್ಮ ಹಾನೆಸ್ಟ್ ಎಫರ್ಟ್ಸ್ ಆಗ್ತಿರಲ್ಲ ಜಾಬಲ್ಲಿ, ಅದು ರಿವಾರ್ಡ್ ಸಿಕ್ಕೇ ಸಿಗುತ್ತೆ. ನಿಮ್ಮ ಜನ್ಮ ಜಾತಕದಲ್ಲಿ ಏನಾದರೂ ಶುಕ್ರ ವೀಕ್ ಆಗಿದ್ರೆ ತುಂಬ ಲೇಸಿ ಆಗ್ತೀರಿ, ಸೋಮಾರಿತನ ಬೆಳೆಯುತ್ತೆ. ಕೊಲೀಗ್ಸು ಎಲ್ಲ ಅವರೇ ಕೆಲಸ ಮಾಡಲಿ ಬಿಡು, ನಾನೇನು ಮಾಡದೇ ಇದ್ರು ನಡೆಯುತ್ತೆ ಅಂತ ಯೋಚನೆ ಮಾಡ್ತೀರಿ. ಅದು ಮಾಡಕ್ಕೆ ಹೋಗ್ಬೇಡಿ. ನೆಕ್ಸ್ಟು ಬುಧ ಕೂಡ ಆರನೇ ಮನೆಯಲ್ಲಿದ್ದಾನೆ, ಅದು ವಕ್ರಗತಿನಲ್ಲಿದ್ದಾನೆ.
ಶಾರ್ಟ್ಕಟ್ಸ್ಗೆ ಟ್ರೈ ಮಾಡಬೇಡಿ. ಲೇಜಿ ಆಗಿರೋದ್ರಿಂದ ಶಾರ್ಟ್ಕಟ್ ಮೆಥಡಾಲಜಿ ಉಪಯೋಗಿಸಿ ನಾನು ಕೆಲಸ ಕಂಪ್ಲೀಟ್ ಮಾಡ್ತೀನಿ, ಸ್ಮಾರ್ಟ್ ವರ್ಕ್ ಮಾಡ್ತೀನಿ, ಹಾರ್ಡ್ ವರ್ಕ್ ಮಾಡಲ್ಲ ಅಂತ ಹೋದರೆ ಸಿಕ್ಕಾಕೋತೀರಾ, ಅದು ವರ್ಕ್ ಆಗಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಕೈ ಕೊಡುತ್ತೆ. ಮತ್ತು ಶುಕ್ರನ ಪ್ರಭಾವದಿಂದ ಸೀನಿಯರ್ಸ್ ಎಲ್ಲ ಫ್ರೆಂಡ್ಲಿ ಆಗಿರ್ತಾರೆ ನಿಮ್ಮ ಹತ್ರ ಅಂತ ಹೇಳಿದ್ದೆ. ಅದನ್ನೇ ಇಟ್ಕೊಂಡು ಅವ್ರ ಜೊತೆ ನಾರ್ಮಲಿ ಹೋಗೋ ಬಾರೋ ಅಂತೆಲ್ಲ ಮಾತಾಡ್ಬಿಟ್ಟಿರಾ. ಆ ಥರ ಮಾತಾಡಕ್ಕೆ ಹೋಗಬೇಡಿ. ಪೊಲೈಟ್ ಆಗಿ ಆ ಸೀನಿಯರ್ ಅಂದರೆ ವರ್ಕಲ್ಲಿ ಸೀನಿಯರ್ ಇದ್ದು ಏಜಲ್ಲಿ ನಿಮಗೆ ಜೂನಿಯರೇ ಇರಬಹುದು, ಆದರೂ ಏನು ಮರ್ಯಾದೆ ಕೊಡಬೇಕು ಅವರಿಗೆ ಮರ್ಯಾದೆ ಕೊಡೋದು ಕಲ್ತ್ಕೊಳ್ಳಿ. ಕಮ್ಯುನಿಕೇಷನ್ ಪ್ರಾಪರಾಗಿ ಮಾಡಿ. ಇದರಿಂದ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿ ನಿಮಗೆ ಸಿಗೋ ಪ್ರಮೋಷನಿಗೆ ಕಲ್ಲು ಬೀಳೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟು ಸೂರ್ಯ ಏಳನೇ ಮನೇಲಿದ್ದಾನೆ. ನೀವೇನಾದರೂ ಬಿಸ್ನೆಸ್ ಪಾರ್ಟ್ನರ್ಶಿಪ್ಪಲ್ಲಿ ಇದ್ದರೆ ಅಟೆನ್ಷನ್ ಟು ಡೀಟೇಲ್ ತುಂಬ ಚೆನ್ನಾಗಿ ಡೆವಲಪ್ ಮಾಡ್ಕೋತೀರಿ ನೀವು. ನಿಮ್ಗೇನಾದರೂ ಮೋಸ ಮಾಡುವಂಥ ಪಾರ್ಟ್ನರ್ ಇದ್ದು ಏನೇನೋ ಫೈನಾನ್ಸಲ್ಲಿ ಕೆಲಸದಲ್ಲಿ ಏನಾದರೂ ನೀವು ಮೋಸ ಮಾಡೋ ಪ್ರಯತ್ನ ಪಡ್ತಿದ್ರೆ ನೀವು ಕಣ್ಣಲ್ಲಿ ಕೂಲಂಕುಷವಾಗಿ ನೋಡಿ ಕಂಡಿಡಿದು ಬಿಡ್ತೀರಾ ಅದನ್ನು. ಅಂಥ ಸ್ಕಿಲ್ನ ಸೂರ್ಯ ನಿಮಗೆ ಕೊಡ್ತಾನೆ. ಬಿಸ್ನೆಸ್ ಪಾರ್ಟ್ನರ್ಸ್ ಜೊತೆ ಅಥಾರಿಟೇಟಿವ್ ಬಿಹೇವಿಯರ್ ಮಾಡಕ್ಕೆ ಹೋಗಬೇಡಿ, ಪಾರ್ಟ್ನರ್ಶಿಪ್ ಹಾಳಾಗುತ್ತೆ. ಮತ್ತು ನೀವು ತುಂಬ ಬಿಸ್ನೆಸ್ಸಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ನಿಮ್ಮ ಪರ್ಸನಲ್ ರಿಲೇಷನ್ಶಿಪ್ ನಿಮ್ಮ ವೈಫ್ ಜೊತೆ ಇಲ್ಲ ಲಬ್ಬರ್ ಜೊತೆ ಅದು ಹಾಳಾಗುತ್ತೆ. ಸ್ವಲ್ಪ ವರ್ಕಹಾಲಿಕ್ ಅಂತ ಅಂದ್ಕೊಂಡು ಅವರು ನನಗೆ ಟೈಮ್ ಕೊಡ್ತಿಲ್ಲ ಅಂತ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಾಡಿ ಹೀಟಿಂದ ಹೆಲ್ತ್ ಇಶ್ಯೂಸ್ ಆಗುತ್ತೆ, ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಡಿ. ತಂಪು ಮಾಡ್ಕೊಳ್ಳಿ, ಸ್ವಲ್ಪ ತಲೆಗೆ ಎಣ್ಣೆ ಹಚ್ಕೊಳ್ಳಿ, ಮತ್ತು ಕಾಮಕಸ್ತೂರಿ ಬೀಜ ನೆನೆಸಿರೋ ನೀರು ಕುಡೀರಿ, ಇಂಥದ್ದು ಮಾಡಿ ಬಾಡಿ ಹೀಟ್ನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ನೆಕ್ಸ್ಟು ಕುಜ ಕೂಡ ಏಳನೇ ಮನೇಲೇ ಇದ್ದಾನೆ. ಎಸ್ಪೆಷಲಿ ರಿಲೇಷನ್ಶಿಪ್ಪಲ್ಲಿ ಮತ್ತು ಬಿಸ್ನೆಸ್ ರಿಲೇಷನ್ಶಿಪ್ ಇರ್ಬೋದು, ಲವ್ ರಿಲೇಷನ್ಶಿಪ್ ಇರ್ಬೋದು, ಅಲ್ಲಿ ನೀವು ರ್ಯಾಶ್ ಆಗಿ ಬಿಹೇವ್ ಮಾಡ್ಬಿಡ್ತೀರಿ, ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಅಂಗಾರಕ ಕುಜ ಏಳನೇ ಮನೇಲಿ ಇರೋದ್ರಿಂದ ಡಿವೋರ್ಸ್ ಆಗೋ ಚಾನ್ಸಸ್ಸು, ಮನಸ್ತಾಪಗಳಾಗೋ ಚಾನ್ಸಸ್ ಇರುತ್ತೆ. ಡಿವೋರ್ಸ್ ಏನಾದರೂ ತಗೋಬೇಕು ಅಂತ ಯೋಚನೆ ಮಾಡ್ತಿದ್ರೆ ಅದು ಡಿವೋರ್ಸ್ ಮಟ್ಟಕ್ಕೆ ಹೊರಟೋಗುತ್ತೆ. ಇಲ್ಲ ಸ್ವಲ್ಪ ಮನಸ್ತಾಪಗಳಿದೆ ಅಂತಂದ್ರೆ ಡಿವೋರ್ಸ್ ಮಟ್ಟಕ್ಕೆ ಹೋಗುತ್ತೆ. ಸೊ ರಿಲೇಷನ್ಶಿಪ್ಪಲ್ಲಿ ಕೇರ್ಫುಲ್ ಆಗಿರಿ. ಲೀಗಲ್ ಮ್ಯಾಟರ್ಸು ತುಂಬ ಪ್ರಾಬ್ಲಮೆಟಿಕ್ ಆಗಿ ಚೇಂಜ್ ಆಗುತ್ತೆ. ಆಗಲೇ ಹೇಳಿದೆ, ಆಸ್ತಿ ಇಶ್ಯೂಸ್ ಏನಾದರೂ ಇದ್ದರೆ ಸಿಬ್ಲಿಂಗ್ಸ್ ಜೊತೆ ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳಿ ಅಂತ. ಕೋರ್ಟ್ಗೆ ಏನಾದರೂ ತಗೊಂಡೋದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ನೆಕ್ಸ್ಟು ಶನಿ ಒಂಬತ್ತನೇ ಮನೇಲಿದ್ದಾನೆ. ಒಂಬತ್ತನೇ ಮನೆ ಗ್ರಹಚಾರ ಶನಿಗೆ ತುಂಬ ಚೆನ್ನಾಗೇ ಇರುತ್ತೆ, ಸೊ ಇಶ್ಯೂಸ್ ಇಲ್ಲ. ನೀವು ಲೈಫ್ನ ತುಂಬ ಫಿಲಾಸಫಿಕಲ್ ಅಪ್ರೋಚ್ ತಗೋತೀರಾ ಇವಾಗ. ಬುಕ್ಸ್ ಪ್ರಕಾರ ಅಂದರೆ ಸೊಸೈಟಲ್ ನಾರ್ಮ್ಸ್ ಪ್ರಕಾರ ತಗೊಳಕ್ಕೆ ಟ್ರೈ ಮಾಡ್ತೀರಾ, ಎಥಿಕಲ್ ಆಗಿ ಬಿಹೇವ್ ಮಾಡ್ತೀರಾ. ನಿಮ್ಮ ಹಣಕಾಸಿನ ವ್ಯವಹಾರ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತೀರಾ. ಬುಕ್ ಕೀಪಿಂಗ್ ಸ್ಕಿಲ್ಸು, ಎಸ್ಪೆಷಲಿ ನೀವೇನಾದರೂ ಅಕೌಂಟೆಂಟ್ ಆಗಿದ್ದರೆ, ಬುಕ್ ಕೀಪರ್ ಆಗಿದ್ದರೆ ಯಾವ್ದಾನ ಕಂಪ್ನಿನಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತೀರಾ. ಅದರಿಂದ ನಿಮಗೆ ಸ್ವಲ್ಪ ಹೆಸರು ಸಿಗುತ್ತೆ. ಇನ್ನಷ್ಟು ರೆಸ್ಪಾನ್ಸಿಬಲ್ ಆಗಿ ಕೆಲಸ ಮಾಡ್ತೀರಾ ಆ ಹೆಸರು ಸಿಕ್ಕಿದ ಮೇಲೆ ನೀವು. ನೋಡಿ, ಶನಿ ಮನೆಯಲ್ಲಿ ಪ್ರಮೋಷನ್ನ ಸ್ವಲ್ಪ ತಡೆ ಹಿಡಿತಾನೆ. ಅದು ಏನಕ್ಕೆ ಅಂತಂದ್ರೆ ಸೀನಿಯರ್ಸ್ ಜೊತೆ ಕಲಹಗಳಿಂದ. ಆಗ್ಲೇ ನಿಮಗೆ ಹೇಳಿದೆ, ಸೀನಿಯರ್ಸ್ ನಿಮ್ಮ ಹತ್ರ ಚೆನ್ನಾಗಿರ್ತಾರೆ ಅಂತ ಹೋಗೋಬಾರು ಅಂತ ಎಲ್ಲ ಮಾತಾಡಬೇಡಿ, ಪೊಲೈಟ್ನೆಸ್ನ ಮೇಂಟೈನ್ ಮಾಡಿ ಅಂತ. ನೀವು ಆ ಪೊಲೈಟ್ನೆಸ್ ಮೇಂಟೈನ್ ಮಾಡಿದ್ರೆ ನಿಮಗೆ ಪ್ರಮೋಷನ್ ಖಂಡಿತವಾಗೂ ಸಿಗುತ್ತೆ. ನೀವೇನಾದರೂ ಅಡ್ವಾಂಟೇಜ್, ಅಂಡ್ಯೂ ಅಡ್ವಾಂಟೇಜ್ ತಗೊಳಕ್ ಹೋದ್ರಿ ಪ್ರಮೋಷನ್ ಹೋಗುತ್ತೆ ಗ್ಯಾರಂಟಿ. ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಡಿ. ಮತ್ತು ಒಂಬತ್ತನೇ ಮನೆಯಿಂದ Shani foreign opportunities, work opportunities ಕೊಡ್ತಾನೆ. ಮತ್ತು ಅಷ್ಟೇ ಅಲ್ಲದೆ ಪಿಲಿಗ್ರಿಮೇಜ್ ಅಂದರೆ ದೇವಸ್ಥಾನಗಳಿಗೂ ನೀವು ಹೋಗ್ಬೋದು, ಟೆಂಪಲ್ ರನ್ ಸ್ಟಾರ್ಟ್ ಮಾಡ್ತೀರಿ.
ಶನಿ ಮೂರನೇ ದೃಷ್ಟಿ ಬಂದ್ಬಿಟ್ಟು ಹನ್ನೊಂದನೇ ಮನೆ ಮೇಲೆ ಹಾಕ್ತಾ ಇದ್ದಾನೆ. ಗೇನ್ಸ್ ಅಂದರೆ ನಿಮಗೆ ಲಾಭಗಳು ಬರೋದನ್ನ ಸ್ವಲ್ಪ ತಡೆ ಹಿಡಿತಾನೆ. ಈ ತಡೆ ಹಿಡಿಯೋ ಕೆಲಸ ಎಂತರಿಂದ ಆಗುತ್ತೆ ಅಂತಂದರೆ, ನಿಮಗೆ ಪ್ರಮೋಷನ್ ಆಗಬೇಕಾಗಿತ್ತು, ಲಾಭ ಬರ್ತಿತ್ತು, ಅದರಿಂದ ನೀವೇ ಸೀನಿಯರ್ಸ್ ಜೊತೆ ಪ್ರಾಬ್ಲಮ್ ಮಾಡಿಕೊಂಡು ಪ್ರಮೋಷನ್ ತಡ್ಕೋತೀರಿ, ಇಂಕ್ರಿಮೆಂಟು ಇಲ್ಲ, ಅದೇ ಕೆಲಸನ ಕಮ್ಮಿ ದುಡ್ಡಿಗೆ ಮಾಡಬೇಕು ಅನ್ನೋ ಥರ ಆಗುತ್ತೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಹತ್ತನೇ ದೃಷ್ಟಿನ ಆರನೇ ಮನೆ ಮೇಲೆ ಹಾಕ್ತಾನೆ. ವರ್ಕ್ ಪ್ಲೇಸಲ್ಲಿ ಹಿಡ್ಡನ್ ಎನಿಮೀಸಿಂದ ನಿಮ್ಮ ಪ್ರಮೋಷನ್ ತಡೆ ಆಗುತ್ತೆ. ನಿಮಗೆ ಹಿಡ್ಡನ್ ಎನಿಮೀಸ್ ಆಗ್ತಾರೆ. ನೀವು ಸೀನಿಯರ್ಸ್ ಜೊತೆ ಚೆನ್ನಾಗಿ ಕ್ಲೋಸ್ ಆಗ್ತಿದ್ದಂಗೆ ನಿಮ್ಮ ಮೇಲೆ ಹೊಟ್ಟೆ ಉರಿ ಪಡೋರು, ಇವನು ಸೀನಿಯರ್ ಜೊತೆ ತುಂಬ ಕ್ಲೋಸ್ ಆಗ್ತಾ ಇದ್ದಾನೆ ಕಣೆ, ಇವನು ಪ್ರಮೋಷನ್ ಗ್ಯಾರಂಟಿ, ಆಪರ್ಚುನಿಟಿ ಇವನಿಗೆ ಕೊಟ್ಬಿಡ್ತಾರೆ, ಅಬ್ರಾಡ್ ಆಪರ್ಚುನಿಟಿ ಏನಾದರೂ ಮಾಡಿ ಇವನ ಮೇಲೆ ಬ್ಯಾಡ್ ಇಂಪ್ರೆಷನ್ ಬರೋ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ಅದನ್ನು ಪ್ಲ್ಯಾನ್ ಮಾಡಿ ನೀವೇನಾದರೂ ಅದೇ ರೀತಿ ಸಬಾರ್ಡಿನೇಟ್ಸು ಇಲ್ಲ ಸೀನಿಯರ್ಸ್ ಜೊತೆ ಕಮ್ಯುನಿಕೇಷನ್ ಪ್ರಾಬ್ಲಮ್ ಇಟ್ಕೊಂಡಿದ್ರೆ ಅದನ್ನೇ ದೊಡ್ಡ ಇಶ್ಯೂ ಮಾಡ್ಬಿಟ್ಟು ಪ್ರಮೋಷನ್ ತಡೆದ್ಬಿಡ್ತಾರೆ. ನಿಮ್ಮ ಪ್ರಮೋಷನ್ ಕೈಲಿದೆ ಈ ವರ್ಷ, ನೀವೇ ಅದನ್ನು ಕೈಯಿಂದ ಹಾಳು ಮಾಡ್ಕೋಬೇಡಿ, ಮಾತು ಕರೆಕ್ಟಾಗಿ ಆಡಿ. ಶನಿ ಏಳನೇ ದೃಷ್ಟಿನ ಮೂರನೇ ಮನೆ ಮೇಲೆ ಹಾಕ್ತಾ ಇದ್ದಾನೆ. ಸಿಬ್ಲಿಂಗ್ಸ್ ಮೇಲೆ ದೃಷ್ಟಿ ಬೀಳ್ತಾ ಇದೆ. ಮತ್ತೆ ಅವಾಗಲೇ ಹೇಳ್ದೆ, ಆಸ್ತಿ ರಿಲೇಟೆಡ್ ಇಶ್ಯೂಸ್ನ ಕೋರ್ಟ್ಗೆ ತಗೊಂಡು ಹೋಗಬೇಡಿ, ನೀವೇ ಮಾತು ಮಾತಲ್ಲಿ ಬಗೆಹರಿಸ್ಕೊಳ್ಳಿ ಅಂತ. ಮಾತಲ್ಲಿ ಬಗೆಹರಿಸ್ಕೊಳ್ಳಿ, ಕೋರ್ಟ್ಗೆ ಹೋದ್ರೆ ನಿಮಗೆ ಲಾಸ್ ಆಗುತ್ತೆ. ಅವ್ರ ಜೊತೆ ಚೆನ್ನಾಗೇ ಮಾತಾಡಿಕೊಂಡು ರ್ಯಾಶ್ ಆಗಂತೂ ಮಾತಾಡೋಕೆ ಹೋಗ್ಬೇಡಿ, ಅವರೇ ಕೋರ್ಟ್ಗೆ ಹೋಗ್ಬಿಡ್ತಾರೆ, ಆಮೇಲೆ ನಿಮಗೆ ಪ್ರಾಬ್ಲಮ್ ಆಗೋದು. ಸೊ ಮಾತಲ್ಲೇ ಬಗೆಹರಿಸ್ಕೊಂಡ್ರೆ ನಿಮಗೆ ಲಾಭ. ಹತ್ತನೇ ಮನೆಯಲ್ಲಿ ರಾಹು, ಇದು ಬೆಸ್ಟ್ ಟ್ರಾನ್ಸಿಟ್. ಇವಾಗ ಇದುವರೆಗೂ ಕನ್ಸಿಡರ್ ಮಾಡಿ ಎಲ್ಲ ಟ್ರಾನ್ಸಿಟ್ಗಳಿಗೆ ನೋಡಿದ್ರೆ ರಾಹು ಹತ್ತನೇ ಮನೆಯಲ್ಲಿ ಬೆಸ್ಟ್ ಟ್ರಾನ್ಸಿಟ್ ಕೊಡ್ತಿದ್ದಾನೆ ನಿಮಗೆ. ಕರಿಯರ್ ಆಪರ್ಚುನಿಟಿ ಸೂಪರ್ ಆಗಿರುತ್ತೆ. ಆಫೀಸಲ್ಲಿ ನೀವು ಫೇಮಸ್ ಆಗ್ತೀರಾ ನಿಮ್ಮ ಸ್ಕಿಲ್ಸಿಂದ, ಒಳ್ಳೆ ಫೈನಾನ್ಸು ಬರುತ್ತೆ, ಇನ್ಸೆಂಟಿವ್ಸು ಸಿಗುತ್ತೆ, ಇಂಕ್ರಿಮೆಂಟು ಸಿಗುತ್ತೆ. ಇಂಕ್ರಿಮೆಂಟ್ ಸಿಗಬೇಕು ಅಂದರೆ ಪ್ರಮೋಷನ್ ಸಿಗಬೇಕು. ಪ್ರಮೋಷನ್ ಬೇಕು ಅಂತಂದರೆ ಸ್ವಲ್ಪ ಸೀನಿಯರ್ಸ್ ಜೊತೆ ಪೊಲೈಟಾಗಿ ಬಿಹೇವ್ ಮಾಡೋದು ಕಲ್ತ್ಕೊಳ್ಳಿ. ಮತ್ತು ಕೆಲಸ ಜಾಸ್ತಿ ಆಗಿದ್ದ ಕಾರಣದಿಂದ ನಿಮಗೆ ನಿದ್ದೆಲಿ ಸ್ವಲ್ಪ ತೊಂದರೆ ಆಗುತ್ತೆ. ಸೀನಿಯರ್ಸ್ ಜೊತೆ ಗುಡ್ ರಿಲೇಷನ್ಶಿಪ್ ಕೊಡ್ತಾನೆ ರಾಹು. ನಿಮ್ಗೆ ಅವ್ರು ಬೆನಿಫಿಕ್ ಆಗಿ ಸಪೋರ್ಟ್ ಮಾಡ್ತಾರೆ ಸೀನಿಯರ್ಸು. ಪೊಲೈಟ್ನೆಸ್ ಸ್ವಲ್ಪ ನೋಡ್ಕೊಳ್ಳಿ, ಅದೊಂದೇ ನಿಮ್ಗೆ ನೆಗೆಟಿವ್ ಆಗಿ ಕಾಣಿಸ್ತಾ ಇರೋದು. ನಾನೇನೋ ಚೆನ್ನಾಗಿ ಮಾತಾಡ್ಸಿದ್ರೆ ಇವ್ನು ನನ್ನ ಹತ್ರನೇ ಇಷ್ಟು ಆಟಿಟ್ಯೂಡ್ ತೋರಿಸ್ತಾನೆ, ಇನ್ನು ಸೀನಿಯರ್ ಪೋಸ್ಟಿಗೆ ಕೊಟ್ಬಿಟ್ರೆ ಅವನ್ನ ಪ್ರಮೋಷನ್ ಕೊಟ್ಟರೆ ಅವ್ರನ್ನೇನು ಊರ್ದು ಮುಗ್ಬಿಡ್ತಾನೆ ಕೆಲಸದವ್ರನ್ನ ಅಂತ ಅಂದ್ಬಿಟ್ಟು ಅದರಿಂದ ತೊಂದರೆ ಆಗುತ್ತೆ. ಸ್ವಲ್ಪ ನಿಮಗೆ ಅನ್ಸಿದ್ರು ತೋರ್ಸ್ಕೊಳಕ್ ಹೋಗ್ಬೇಡಿ, ಮನಸ್ಸಲ್ಲೇ ಇಟ್ಕೊಳ್ಳಿ. ರಾಹು ಕೂಡ ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ತೋರಿಸ್ತಾ ಇದ್ದಾನೆ. ಕೇತು ಕೂಡ ತೋರಿಸ್ತಾ ಇದ್ದಾನೆ. ಯಾರಾದರೂ ಸೀರಿಯಸ್ ಇದ್ದರೆ ಅವ್ರ ಆರೋಗ್ಯನ ತುಂಬ ಚೆನ್ನಾಗಿ ನೋಡ್ಕೋಬೇಕು, ಇಲ್ಲದೇ ಇದ್ದರೆ ತುಂಬ ಸಮಸ್ಯೆಗೆ ಒಳಗಾಗ್ತೀರಿ. ಇನ್ನು ನೆಕ್ಸ್ಟು ಗುರು ಹನ್ನೊಂದನೇ ಮನೇಲಿದ್ದಾನೆ. ಒಳ್ಳೆ ಫೈನಾನ್ಸ್ ಆಪರ್ಚುನಿಟಿ ಸಿಗುತ್ತೆ, ಪ್ರಾಫಿಟ್ ಸಿಗುತ್ತೆ ಬಿಸ್ನೆಸ್ಸಲ್ಲಿ ಇದ್ದರೆ. ಪ್ರಮೋಷನ್ ಗುರುನು ತೋರಿಸ್ತಾ ಇದ್ದಾನೆ. ಪ್ರಮೋಷನ್ ನಿಮಗೆ ನೈಂಟಿ ನೈನ್ ಪರ್ಸೆಂಟ್ ಫಿಕ್ಸು ಸಿಕ್ಕೇ ಸಿಗುತ್ತೆ. ಹಾಳೇನಾದರೂ ಆದರೆ ನಿಮ್ಮ ಕಮ್ಯುನಿಕೇಷನ್ ಹಾಳಾಗುತ್ತೆ. ಅದು ಬಿಟ್ಟರೆ ಪ್ರಮೋಷನ್ ಗ್ಯಾರಂಟಿ ಫಿಕ್ಸು. ಕೆಲಸ ಮಾಡಿ ಬಾಯಿ ಮುಚ್ಕೊಂಡು ಮನೆಗೆ ಬನ್ನಿ, ಯಾರ ಹತ್ರನೂ ಏನು ಗಾಸಿಪ್ ಮಾಡೋಕ್ಕೆ ಹೋಗಬೇಡಿ, ಪ್ರಮೋಷನ್ ನಿಮ್ಮ ಕೈಗೆ ಆರಾಮಾಗಿ ಸಿಗುತ್ತೆ. ಮತ್ತು ಹನ್ನೊಂದನೇ ಮನೇಲಿ ಗುರು ಇರೋದ್ರಿಂದ ನಿಮಗೆ ಗುರುಬಲ ಇದೆ. ಮದುವೆಗೆ ಹುಡುಕ್ತಿದ್ರೆ ಒಳ್ಳೆ ಸಂಗಾತಿ ಸಿಗೋ ಚಾನ್ಸಸ್ ಇರುತ್ತೆ. ಮಕ್ಕಳು ಅಪೇಕ್ಷೆ ಪಡ್ತಾ ಇದ್ರೆ ಮಕ್ಕಳು ಕೂಡ ಆಗುತ್ತೆ. ಅದು ಬಿಟ್ಟರೆ ನೆಕ್ಸ್ಟು ನೀವೇನಾದರೂ ಲವ್ ಅಲ್ಲಿ ಇದ್ದರೆ, ನೀವು ರಿಲೇಷನ್ಶಿಪ್ಪಲ್ಲಿ ಇದ್ದರೆ, ನಿಮ್ಮ ಇನ್ ಲಾಸ್ ಅಂದರೆ ನಿಮ್ಮ ತಂದೆ ತಾಯಿ ಅವ್ರ ತಂದೆ ತಾಯಿ ಒಪ್ಪಿ ನಿಮ್ಮ ಲವ್ ಮ್ಯಾರೇಜ್ನೇ ಅರೇಂಜ್ ಮ್ಯಾರೇಜ್ ಆಗಿ ಕನ್ವರ್ಟ್ ಮಾಡಿ ಮದುವೆ ಮಾಡಿಕೊಡ್ತಾರೆ. ಗುರುವಿನ ಐದನೇ ದೃಷ್ಟಿ ಮೂರನೇ ಮನೆ ಮೇಲೆ ಬೀಳ್ತಿದೆ, ಹೌಸ್ ಆಫ್ ಸಿಬ್ಲಿಂಗ್ಸ್ ಮೇಲೆ. ಅವ್ರನ್ನ ಸ್ವಲ್ಪ ಬುದ್ಧಿವಂತಿಕೆಯಿಂದ ಮಾತಾಡಿ ಸ್ವಲ್ಪ ಸಮಾಧಾನ ಮಾಡಿ ನಿಮ್ಮ ಸಿಬ್ಲಿಂಗ್ಸ್ನ, ಅಕ್ಕ ತಂಗಿರಾಗ್ಬೋದು, ಅಣ್ಣ ತಮ್ಮದಿರಾಗ್ಬೋದು ಅವ್ರನ್ನ. ಇಲ್ಲಾಂದರೆ ಪ್ರಾಪರ್ಟಿ ರಿಲೇಟೆಡ್ ಇಶ್ಯೂ ಕೋರ್ಟ್ಗೆ ಹೋಗುತ್ತೆ, ನಿಮಗೆ ಲಾಸ್ ಆಗುತ್ತೆ. ಏಳನೇ ದೃಷ್ಟಿ ಐದನೇ ಮನೆ ಮೇಲೆ ಬೀಳ್ತಾ ಇದೆ. ನಿಮ್ಮ ಕ್ರಿಯೇಟಿವಿಟಿ ತುಂಬ ಚೆನ್ನಾಗಿ ಇವಾಗ ವರ್ಕ್ ಆಗುತ್ತೆ. ನಿಮ್ಮ ಸ್ಕಿಲ್ಸ್, ಎಸ್ಪೆಷಲಿ ಹ್ಯಾಂಡ್ ಸ್ಕಿಲ್ಸು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮ್ಮ ಸ್ಕಿಲ್ಸಿಂದ ನೀವು ಮಾಡೋ ಕೆಲಸನ ನಿಮ್ಮ ಸೀನಿಯರ್ಸ್ ಇರ್ಬೋದು, ವರ್ಕ್ ಪ್ಲೇಸಲ್ಲಿ ಜನ ಲೈಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ತುಂಬ ಶಾರ್ಟ್ಕಟ್ ಉಪಯೋಗಿಸೋಕೆ ಟ್ರೈ ಮಾಡಬೇಡಿ. ಒಂಬತ್ತನೇ ದೃಷ್ಟಿ ಏಳನೇ ಮನೆ ಮೇಲೆ ಬೀಳ್ತಾ ಇದೆ. ಬಿಸ್ನೆಸ್ಸಿಗೆ ಚೆನ್ನಾಗಿದೆ. ಈಗ ಗುರು ನಿಮಗೆ ಹನ್ನೊಂದನೇ ಮನೇಲಿದ್ದಾನೆ, ಸೊ ಗುರುಬಲ ಇದೆ. ಆದರೆ ಏಪ್ರಿಲಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲಲ್ಲಿ ಮನೆ ಚೇಂಜ್ ಮಾಡಿಬಿಡ್ತಾನೆ, ಹನ್ನೆರಡನೇ ಮನೆಗೆ ಹೋಗ್ಬಿಡ್ತಾನೆ. ಅದು ಹೌಸ್ ಆಫ್ ಲಾಸಸ್ಸು. ನೀವು ಇನ್ವೆಸ್ಟ್ ಮಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡಿ, ಇಲ್ಲ ಅಂತಂದರೆ ತುಂಬ ಸಮಸ್ಯೆಗೆ ಸಿಗಾಕೋತೀರಾ, ತುಂಬ ಸಾಲಗಳು ಮಾಡ್ಕೊಳ್ಳೋಕೆ ಹೋಗಬೇಡಿ, ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಇದು ಗ್ರಹಗಳ ಪರಿಸ್ಥಿತಿ. ಕನ್ಸಾಲಿಡೇಟೆಡ್ ಆಗಿ ನಿಮ್ಮ ಜಾತಕ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೇಳಬೇಕು ಅಂತಂದರೆ, ಕೆಲಸದ ವಿಚಾರದಲ್ಲಿ ಬಂಪರ್ ಲಾಟ್ರಿ, ಕೆಲಸ ಸೂಪರು, ಪ್ರಮೋಷನು ಸಿಗುತ್ತೆ. ಕೆಲಸದ ಜಾಗದಲ್ಲಿ ನಿಮಗೆ ಫೇಮಸ್ ಆಗ್ತೀರಾ ನೀವು. ನೀವು ಅಂತಂದರೆ ಅವ್ನು ಬಿಡಪ್ಪ ಒಳ್ಳೆ ಸ್ಕಿಲ್ಡ್ ವರ್ಕರ್ ಅವನು ಅನ್ನೋ ಥರ ಹೆಸರು ಬರುತ್ತೆ. ಮಾತಿನಿಂದ ಪ್ರಮೋಷನ್ ಹಾಳಾಗೋ ಸಾಧ್ಯತೆ. ನಿಮ್ಮ ಮಾತನ್ನ ಕಂಟ್ರೋಲ್ ಮಾಡ್ಕೊಳ್ಳಿ, ನಿಮ್ಮ ಬಿಹೇವಿಯರ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಸೀನಿಯರ್ಸ್ ಜೊತೆ, ಕೊಲೀಗ್ಸ್ ಜೊತೆ ಅನ್ಡ್ಯೂ ಅಡ್ವಾಂಟೇಜ್ ತಗೊಳಕ್ ಹೋಗಬೇಡಿ. ಲೇಸಿನೆಸ್ ಒಳ್ಳೇದಲ್ಲ, ಸ್ಮಾರ್ಟ್ ವರ್ಕ್ ಮಾಡಕ್ ಹೋಗಬೇಡಿ. ಎಲ್ಲಿ ಸ್ಮಾರ್ಟ್ ವರ್ಕ್ ಮಾಡಬೇಕೋ ಮಾಡಿ, ಬಟ್ ಎಲ್ಲ ಕಡೆ ಸ್ಮಾರ್ಟ್ ವರ್ಕ್ ವರ್ಕ್ ಆಗೋದಿಲ್ಲ. ಹಾರ್ಡ್ ವರ್ಕ್ ಬೇಕಾಗಿರೋ ಕಡೆ ಹಾರ್ಡ್ ವರ್ಕೇ ವರ್ಕ್ ಆಗೋದು. ಮದರ್ಸ್ ಹೆಲ್ತು ತುಂಬ ಕ್ರಿಟಿಕಲ್ ಆಗಿ ತೋರಿಸ್ತಿದೆ. ಸೊ ತಾಯಿ ಆರೋಗ್ಯದ ಬಗ್ಗೆ ಗಮನ ಕೊಡಿ, ಇದರಿಂದ ಮೆಂಟಲ್ ಸ್ಟ್ರೆಸ್ ಕಾಸ್ ಆಗುತ್ತೆ. ಅದು ಬಿಟ್ಟರೆ ಇನ್ನೇನು ದೊಡ್ಡ ಸಮಸ್ಯೆಗಳು ಕಾಣಿಸ್ತಾ ಇಲ್ಲ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮತ್ತು ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ತಿಳಿಸ್ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.